ಕಲಬುರಗಿ ಜಿಲ್ಲಾ ನೂತನ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷರಾದ ಶ್ರೀ ಅಶೋಕ್ ಬಗಲಿ ಅವರಿಗೆ ರೈತರ ನೇಗಿಲು ಕೊಡುವುದರ ಮುಖಾಂತರ ಚಿಂಚೋಳಿ ಮಂಡಳದ ಮುಖಂಡರಾದ ಮತ್ತು ಕಲಬುರಗಿ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಕಾರ್ಯದರ್ಶಿಗಳಾದ ಮಲ್ಲಿನಾಥ್ ಪಾಟೀಲ್ ಕಾಳಿಗಿ ಅವರ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಬಸವರಾಜ ಪಾಟೀಲ್ ಕುಪ್ಪನ್ನೂರ, ರಣಜಿ ದೊಡ್ಮನಿ, ಸಿದ್ದು ಹರವಾಳ, ಧರ್ಮಣ್ಣ ಹಾಗೂ ಶಿವಮೂರ್ತಿ ಹಿರೇಮಠ್, ಇತರ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಮಲ್ಲಿಕಾರ್ಜುನ್ ಸಂಗೊಳ್ಳಿಗಿ, N K S TV four.
ಅಧ್ಯಕ್ಷರಾದ ಅಶೋಕ್ ಬಗಲಿ ಅವರಿಗೆ ನಮ್ಮ ರೈತ ಮೋರ್ಚೆ ವತಿಯಿಂದ ಮತ್ತು ಎಲ್ಲ ಪದಾಧಿಕಾರಿ ವತಿಯಿಂದ ನಾವು ಸನ್ಮಾನ ಮಾಡಿದ್ದೇವೆ. ಇವತ್ತು ಅವರು ಜಿಲ್ಲಾ ಅಧ್ಯಕ್ಷ ಆಗಿದ್ದ ನಮ್ಮೆಲ್ಲ ಗುಲ್ಬರ್ಗ ಜಿಲ್ಲೆ ಬಹಳ ಸಂತೋಷ ಆಗ್ಯದ. ಯಾಕಂದ್ರೆ ಇವತ್ತು ಪಾರ್ಟಿ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಹಂತದಲ್ಲಿ ಬಹಳ ರೊಕ್ಕ ಇದ್ರೆ ಕೊಡ್ತಿದ್ರು. ಆದ್ರೆ ಇವತ್ತು ಗುರುತಿಸಿ ಇವತ್ತು ನಮ್ಮ ಬಗಲಿ ಸಾಹೇಬ್ ಕೊಟ್ರೆ ನಮ್ಗೆಲ್ಲರಿಗೆ ಆನಂದ ಆಗಿದೆ, ನಮ್ದು ಅಭಿನಂದನೆಗಳು. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಅವರು ಮ್ಯಾಗಿನ ಗುರುತಿಸಿ ಏನ್ ಗುರುತಿಸಿ, ಫಸ್ಟ್ ಇವರು ಮಂಡಲ ಅಧ್ಯಕ್ಷ ಆಗಿದ್ರು, ಆಮೇಲೆ ಆ, ಎರಡು ಸಲ ನಗರ ಅಧ್ಯಕ್ಷ ಆಗಿದ್ರು ಮತ್ತು ಮೂರು ಸಲ ಪ್ರಧಾನ ಕಾರ್ಯದರ್ಶಿಗಳಾಗಿ ಇವತ್ತು ಕರ್ನಾಟಕ ರಾಜ್ಯದ ಬಿಜೆಪಿಯ ನಮ್ಮ ನಾಯಕರುಗಳನ್ನು ಗುರುತಿಸಿ ಅವರಿಗೆ ಅಧ್ಯಕ್ಷ ಸ್ಥಾನ ಮಾಡಿದ್ದಕ್ಕಾಗಿ ನಮ್ಗ ಮತ್ತು ಅವರಿಗೆಲ್ಲರಿಗೆ ಸಂತೋಷ ಆಗಿದೆ ಅಂತ ಹೇಳಿ ನಾನು ಯಾರು ಮಾತಾಡ್ತೀನಿ.